ಹಾಯ್ ಫ್ರೆಂಡ್ಸ್, ಸೊ ಈಗ ನಾನು ಬ್ರೇಕ್ಫಾಸ್ಟಿಗೆ ಬಂದಿದ್ದೇನೆ. ಆ, ಈಗ ಎದ್ದಿದ್ದೆ ಆ್ಯಕ್ಚುಲಿ, ಬ್ರೇಕ್ಫಾಸ್ಟಿಗೆ ಬಂದಿದ್ದೇನೆ. ಏನು ಏನಂತ ಮಾಡಿದ್ದಾರೆ ಅಂತ ನೋಡುವ ಬನ್ನಿ. ಹ್ಮ್, ಪುಂಡಿ ಮಾಡಿದ್ದಾರೆ ಮತ್ತು ಸಾಂಬಾರು. ತಿನ್ನುವ ಇದು ಫಸ್ಟ್. ಫ್ರೆಂಡ್ಸ್, ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಒನ್ ಟೂ ವೀಕ್ಸ್ ನನಗೆ ಎಕ್ಸಾಮ್ ಇತ್ತು, ಸೊ ಅಲ್ಲಿ ಬ್ಯುಸಿ ಇದ್ದೆ, ಪ್ರಾಕ್ಟಿಕಲ್ಸೇ ಇತ್ತು, ಸೊ ಓದಲಿಕ್ಕೆ ತುಂಬ ಜಾಸ್ತಿ ಇತ್ತು. ಸೊ ಹಾಗೆ ನನಗೆ ಇದು ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ನೋಡಿ ಫ್ರೆಂಡ್ಸ್, ಮೊನ್ನೆ ಮೆಹಂದಿ ಹಾಕಿದ್ದು ಕಲರ್ ಬಂದಿದೆ ನೋಡಿ, ಡಾರ್ಕ್ ಬಂದಿದೆ ನೋಡಿ ಕಲರ್, ಚೆನ್ನಾಗಿ ಕಾಣ್ತಾ ಉಂಟಲ್ಲ ನೋಡಿ. ಹಾಗೆ ಮತ್ತು ಇವತ್ತು ನಮಗೆ ಆ್ಯಕ್ಚುಲಿ ನಮ್ಮದು ಜಾತ್ರೆ car festival on twentieth twentieth ಅಲ್ಲ ಟ್ವೆಂಟಿ ಟ್ವೆಂಟಿ ಫಸ್ಟಿಂದ ಟ್ವೆಂಟಿ ಸಿಕ್ಸ್ತ್ವರೆಗೆ.
ಟ್ವೆಂಟಿ ಫಸ್ಟಿಂದ ಟ್ವೆಂಟಿ ಸಿಕ್ಸ್.
ಸೊ ನನಗೆ ಡ್ರೆಸ್ ತಗೊಳ್ಳಿಕ್ಕೆ ಸಹ ಉಂಟು ಇವತ್ತು. ಸೊ ಅಲ್ಲಿ ಸಹ ಹೋಗ್ಲಿಕ್ಕೆ ಉಂಟು, ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಮತ್ತು ಇದು ಎಂತ ಅಮ್ಮ ಈಗ ಇದು ಮಾಡ್ತಾ ಇದ್ದಾರೆ, ಇದು ಕೆಂಪು ಹರಿವೆ ಅಂತ ಉಂಟಲ್ಲ, ಕೆಂಪು ಹರಿವೆ, ಇದು
ಕೆಂಪು ಹರಿವೆ ತಂದಿದ್ದಾರೆ, ಅದರದ್ದು ಪದಾರ್ಥ ಮಧ್ಯಾಹ್ನಕ್ಕೆ.
ಕೆಂಪು ಹರಿವೆ ಅದರದ್ದು ಪದಾರ್ಥ ಮಾಡ್ತಾ ಇದ್ದಾರೆ. ಸೊ ನೋಡುವ ಏನು ಮಾಡ್ತಾರಂತ.
ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕಿ ಮಾಡುದು.
ಹೌದು, ನೋಡುವ ಏನು ಮಾಡ್ತಾರಂತ. ಜಸ್ಟ್ ಇದು ಒಳ್ಳೇದಾಗ್ತದೆ. ನಾನು ಆ್ಯಕ್ಚುಲಿ ಅಮ್ಮ ಒಂದ್ಸತಿ ಮಾಡಿತ್ತು ಇದು ಎಂತ ರಾತ್ರಿ, ಮತ್ತು ಅದನ್ನು ಸೂಪ್ ಆಗಿ ಕುಡ್ದಿದ್ದೇನೆ. ಅದು ಕರಿ ಮಾಡಿದಲ್ಲ ನೀವು, ಪದಾರ್ಥ ಏನು ಮಾಡಿದ್ರು, ನಾನು ಅದನ್ನು ಸೂಪ್ ಮಾಡಿ ಕುಡ್ದೇನೆ.
ಹೌದು, ಪದಾರ್ಥ ಮಾಡುದು. ಹೌದು, ಒಳ್ಳೇದಾಗ್ತದೆ ಅದು.
ಹೌದು, ಇದು ಒಳ್ಳೆಯದು. ಸೊ ಹಾಗೆ ಇದು ಮಾಡುವ ಏನಂತ ಇದು ಕಟ್ ಮಾಡಿ ನೋಡುವ.
ಅದೊಂದು ಕ್ಲೀನ್ ಮಾಡಿ ಕೊಡು, ಕಟ್ ಮಾಡಿ. ಜಾಸ್ತಿ
ನೋಡಿ, ಇದು ಅಮ್ಮ ಅನ್ನಕ್ಕೆ ಇಟ್ಟಿದ್ದಾರೆ, ಅಂದರೆ ಜಸ್ಟ್ ಒಂದು ವಾಟರ್ ಇಟ್ಟಿದ್ದಾರೆ ಒಂದು ಇದರಲ್ಲಿ. ಈಗ ಇದಕ್ಕೆ ಅನ್ನ ಹಾಕುದಲ್ಲ,
ಅದು ಅಲ್ಲ, ಅನ್ನ ಅಲ್ಲ, ಅಕ್ಕಿ ಹಾಕುದು.
ಹೌದು, ಅಕ್ಕಿ ಹಾಕುದು ಅನ್ನ ಮಾಡಲಿಕ್ಕೆ, ಅಕ್ಕಿ ಹಾಕುದು ಅನ್ನ ಮಾಡಲಿಕ್ಕೆ ಅಲ್ಲ.
ಅಮ್ಮ ಇಲ್ಲಿ ತೊಳಿತಾ ಇದ್ದಾರೆ ನೋಡು, ಅಕ್ಕಿ ತೊಳಿತಾ ಇದ್ದಾರೆ.
ಹಾ, ಇದು ತೊಳಿತಾ ಇದ್ದಾರೆ.
ನಾವು ಮನೆಯಲ್ಲಿ ಜಾಸ್ತಿ ಕುಚಲಕ್ಕಿ ಊಟ ಮಾಡುದು.
ಸ್ವಲ್ಪ ನೀರಿಡಿ ಇದ್ರದ್ದು. ಹಾಂ, ಸ್ವಲ್ಪ ಸಾಕು.
ಒಂದು ಮೂರ್ನಾಲ್ಕು ಸಲ ತೊಳೆದು ನಂತರ ನೀರಿಗೆ ಸರಿ ಕುದಿಬೇಕು ನೀರು.
ಸ್ವಲ್ಪ ನೀರಿಡಿ, ಸ್ವಲ್ಪ ನೀರಿಡಿ ಅದರದ್ದು.
ನಂತರ ಅಲ್ಲಿ ಹಾಕುದದು.
ಅದ್ರದ್ದು ನೀರಿಡಿ ಸ್ವಲ್ಪ.
ಯಾವುದ್ರದ್ದು? ಯಾಕೆ?
ಇಡಿ, ಸ್ವಲ್ಪ ಇಡೀರಿ ಅದರದ್ದು. ನೋಡಿ, ಇಷ್ಟು ಇಷ್ಟೇ ಹಾಕುದು. ಇಷ್ಟು ಎಷ್ಟಾಗ್ತದೆ? ಆಗ್ತದಾ?
ನಮಗೆ ಸಾಕು ಮೂವರಿಗೆ.
ಮೂವರಿಗೆ ಸಾಕ? ನಾನು ಸ್ವಲ್ಪ ತಿನ್ನುದಲ್ಲ.
ಹೌದು, ಅವಳು ನೀನು ಸ್ವಲ್ಪ ಊಟ ಮಾಡೋದಲ್ಲ.
ಹ್ಞೂ ಹ್ಞೂ ಸರಿ ಉಂಟು, ಇರಲಿ.
ನೋಡು, ಇದಕ್ಕೆ ಕಜಿಯಾರಿ ಅಂತ ಹೇಳ್ತಾರೆ.
ಹ್ಞೂ
ಒಳ್ಳೆ ಬೇಯ್ತದಿದು.
ಹಾಯ್ ಫ್ರೆಂಡ್ಸ್, ಸೊ ಇದು ನೋಡಿ, ಇದು ಕ್ಲೀನ್ ಮಾಡುವ ಫಸ್ಟಿಗೆ. ಸೀಸರ್ಸ್ ಕೊಡಿರ ಒಂದು ಜೊತೆ. ಸೀಸರ್ ಸೀಸರ್ ಕಟ್ ಮಾಡಲಿಕ್ಕೆ.
ಇಂಥದ್ದು ಎಲೆ ಎಲ್ಲ ಬಿಸಾಡು, ಹಾಳಾಗಿದ್ದೆಲ್ಲ ಈಗ ಹೊಟ್ಟೆ ಹೊಟ್ಟೆ ಇದ್ದದೆಲ್ಲ ಅದೆಲ್ಲ ಹುಳ ತಿಂದದ್ದು ಆಯ್ತಾ.
ಹ್ಞೂ
ಒಳ್ಳೆದಿದ್ದದ್ದು ಮಾತ್ರ ತಿನ್ನು.
ಸೊ ಇದು ಫುಲ್ ಎಂತ ಹೇಳ್ತಾರೆ ಇದಕ್ಕೆ?
ಕೆಂಪು ಹರಿವೆ,
ಕೆಂಪು ಹರಿವೆ ಆಯ್ತಾ?
ಹರಿವೆ ಹೇಳುದು ಇದು ಕೆಂಪು ಕಲರ್ ಉಂಟಲ್ಲ, ಅದಕ್ಕೆ ಕೆಂಪು ಹರಿವೆ.
ಹರಿವೆ ಹರಿವೆ. ಹ್ಞೂ
ಮತ್ತೆ ಇನ್ನೊಂದುಂಟು, ಗ್ರೀನಲ್ಲಿ ಒಂದು ಬರ್ತದೆ ಹರಿವೆ. ಎರಡು ಸಹ. ಇನ್ನು ಅದರದ್ದು ಅಂಬಟ್ ಅಂತ ಹೇಳ್ತೇವೆ ನಾವು ಕೊಂಕಣಿಯಲ್ಲಿ, ಅಂಬಟ್ ಮಾಡ್ತೇವೆ ಇದಕ್ಕೆ. ಅದೇ ಇದೆಲ್ಲ ಹೀಗೆ ತೆಗೆಯುವುದಲ್ಲ, ಹಾಗೆ ತೆಗೆಯುವುದಲ್ಲ. ನಿಲ್ಲು, ಇಲ್ಲಿ ಇಲ್ಲಿ ಕಟ್ ಮಾಡು ಆಯ್ತಾ.
ಹ್ಞೂ ಅದು ತಗೊಳ್ತೇನೆ. ಇದು ಫಸ್ಟಿಗೆ ಲೀವ್ಸ್ ಎಲ್ಲ ಜಸ್ಟ್ ನೋಡಿ ಇಲ್ಲಿ ಹಾಕುವ ಸೈಡಲ್ಲಿ. ಮತ್ತು ಇದು ಸ್ಟೆಮ್, ಇದು ಸ್ಟೆಮ್ ಸಹ ತಿಂತಾರೆ ಆಯ್ತಾ?
ಅದರದ್ದು ನಾರೆಲ್ಲ ತೆಗಿಲಿಕ್ಕಿಲ್ಲ, ನೋಡಿ ಹಾಕು. ಇದು ಹುಳ ಎಲ್ಲ ತಿಂದದ್ದು, ಎಲೆ ಎಲ್ಲ ಹಾಕಬೇಡ.
ಹುಳ ಇಲ್ಲ ಅದರಲ್ಲಿ.
ನೋಡು, ಇದರ ಇದರಲ್ಲಿ ಹಾಕು, ನೆಲದಲ್ಲಿ ಹಾಕಬೇಡ.
ಹ್ಞೂ ಇರಲಿ, ಸಾಕು, ಅಷ್ಟು ಸಾಕು. ಇದು ಫಸ್ಟಿಗೆ ಲೀವ್ಸ್ ತಗೊಳ್ಳುವ ಇದರದ್ದು, ನೋಡುವ ಜಸ್ಟ್ ಹೇಗೆ ಏನಾದರೂ ಉಂಟಾ ಅಂತ ಫಸ್ಟಿಗೆ ನೋಡುವ ಆಯಿತಾ? ಇಲ್ಲಾದರೆ ಅದರಲ್ಲಿ ಇದರಲ್ಲಿ ಹಾಕುವ.
ಹಾಗೆಲ್ಲ ನೋಡಿದರೆ ಇವತ್ತಾಗುದಿಲ್ಲ ಪದಾರ್ಥ. ನೀನು ಹೀಗೆ ತೆಗೆದ್ರೆ ಇವತ್ತು ಪದಾರ್ಥ ಆಗುದಿಲ್ಲ.
ನಿಲ್ಲಿ.
ನೋಡಿ, ಹೀಗೆ ನೋಡಬೇಕು, ಇದರಲ್ಲಿ ಹುಳ ಏನಾದರೂ ಉಂಟಾ ಅಂತ. ಮತ್ತೆ ಹೀಗೆ ರಪ ರಪ ಕಟ್ ಮಾಡಬೇಕು. ಇದು ನೋಡಿ, ಹೀಗೆ ಹೀಗೆ ಇದು ಮಾಡುವಾಗ ಇದಾಗ್ತದೆ. ಇದು ಎಂತ ಕಟ್ ಮಾಡಲಿಕ್ಕೆ ಆಗುದಿಲ್ಲ, ಇದು ಬೇಡ. ಈ ಪೋರ್ಷನಲ್ಲಿ ಕಟ್ ಮಾಡಿದರೆ ಆಯಿತು.
ಇದು ತಿನ್ನಲಿಕ್ಕೆ ಸಹ ಒಳ್ಳೆಯದಾಗುದಿಲ್ಲ.
ಎಂತ?
ನೋಡು, ಅದೆಂತ ಗಟ್ಟಿ ಗಟ್ಟಿ ಉಂಟಲ್ಲ, ಇದು ಹೀಗೆ ಬೆಂಡ್ ಮಾಡುವಾಗ ಗಟ್ಟಿ ಗಟ್ಟಿ ಆಗ್ತದಲ್ಲ, ಇದು ತಿನ್ನುವಾಗ ಸಹ ಒಳ್ಳೆಯದಾಗುದಿಲ್ಲ ಅಷ್ಟು.
ಹ್ಞೂ ಹ್ಞೂ
ಬಾಯಿಗೆ ಇದು ಎಂತ ಸರಿ ತಿನ್ನಲಿಕ್ಕೆ ಸಿಗುವುದಿಲ್ಲ. ಇದು ಬೇಡ, ಸ್ವಲ್ಪ ಸಾಫ್ಟ್ ಹೀಗೆ ಕಟ್ ಆಗಬೇಕು ನೋಡು. ಕಟ್ ಮಾಡುವಾಗ ಹೀಗೆ ಕಟ್ ಆಗಬೇಕು, ಅದನ್ನು ಹೀಗೆ ಕಟ್ ಮಾಡಿ ಹಾಕು ಕತ್ತರಿಯಲ್ಲಿ.
ಹ್ಞೂ ಕಟ್ ಆಗ್ತದೆ. ಇದು ಸಹ ಆಗುದಿಲ್ವಾ ಅಂತ ಆಗ್ತದಾ?
ಇದು ಬೇಡ, ಇಲ್ಲ ಕೆಲವು ಒಳ್ಳೆಯದುಂಟು ನೋಡು. ಹೀಗೆ ಕಟ್ ಮಾಡುವಾಗ ಈಸಿಯಾಗಿ ಕಟ್ ಆಗಬೇಕು. ಹಾಂ ಹಾಕು ನೀನು, ಮತ್ತೆ ನೋಡುವ. ಸ್ವಲ್ಪ ಎಲೆ ಎಲ್ಲ ನೋಡು, ಹೀಗೆ ನೋಡು, ಹುಳ ಎಲ್ಲ ಇರ್ತದೆ.
ಹ್ಞೂ ಹ್ಞೂ
ಎಕ್ಸಾಮ್ ಎಲ್ಲ ಹೇಗಿತ್ತು ಎಲ್ಲ ಹೇಳು. ಇನ್ನು ಎಷ್ಟು ಎಕ್ಸಾಮ್ ಉಂಟು?
ಎಕ್ಸಾಮ್ ಆ್ಯಕ್ಚುಲಿ ಎಲ್ಲಿ ಒಂದ್ಸತಿ ಫೋನ್ಸ್ ಎಕ್ಸಾಮ್ ಎಲ್ಲ ಆ್ಯಕ್ಚುಲಿ ನಮಗೆ ಐದು ಎಕ್ಸಾಮ್ ಆಯಿತು, ಇನ್ನೆರಡು ಉಂಟು ಆಯಿತಾ. ಐದು ಎಕ್ಸಾಮ್ ಆಯಿತು.
ಎಕ್ಸಾಮ್ ಎಲ್ಲ ಹೇಗಿತ್ತು?
ಇದು ಫಸ್ಟಿಗೆ ನಮಗೆ ಪ್ರಾಕ್ಟಿಕಲ್ಸೇ, ಫಸ್ಟಿಗೆ ನಮಗೆ ಪ್ರಾಕ್ಟಿಕಲ್ಸೇ ಇತ್ತು ಆಯಿತಾ. ಲೈಕ್ ಎಂತ ಹೇಳ್ತಾರೆ, ಫಸ್ಟ್ ಫಸ್ಟ್ ಎರಡು ಮೂರು, ಹೌದು, ಫಸ್ಟ್ ಮೂರು ಎಕ್ಸಾಮ್ಸ ಪ್ರಾಕ್ಟಿಕಲ್ಸ್ ಇತ್ತು.
ಎರಡು ಮೂರು ವಾರದಿಂದ ಬ್ಯುಸಿ ಇದ್ದೆ.
ಮತ್ತು ನಮಗೆ ಥಿಯರಿ ಬರ್ತದೆ, ಆಡಿಟಿಂಗ್, ಮತ್ತು ಇನ್ನೊಂದು ಪ್ರಾಕ್ಟಿಕಲ್ಸೇ ಇತ್ತು. ಹಾಂ, ಈಗ ನಂದು ಹೀಗೆ ಮಾಡು ಸ್ವಲ್ಪ, ಹಾಂ ಸ್ವಲ್ಪ ಸ್ವಲ್ಪ ಮೇಲೆ ತೋರಿಸಿ. ಹಾಂ, ಸೊ ಆ್ಯಕ್ಚುಲಿ ಎಕ್ಸಾಮ್ಸ್ ಫಸ್ಟಿಗೆ ನಮಗೆ ಇದಿತ್ತು ಎಂತ ಪ್ರಾಕ್ಟಿಕಲ್ಸ್, ಮತ್ತು ಇದು ಥಿಯರಿ ಥಿಯರಿ ಬಂತು, ಥಿಯರಿ ಬಂತು, ನೆಕ್ಸ್ಟ್ ಪ್ರಾಕ್ಟಿಕಲ್ಸ್. ಎಂತ ಗೊತ್ತಾ, ನಮಗೆ ಎಕ್ಸಾಮ್ ಅಂದರೆ ಈಗ ನನಗೆ ಐದ ನಾಲ್ಕ ಮೂರು ಸಬ್ಜೆಕ್ಟ್ ಇದು ಪ್ರಾಕ್ಟಿಕಲ್ಸ್. ಕೆಳಗೆ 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 ಇನ್ನೂ ಸಹ ಕೆಳಗೆ. ಸೊ ಹಾಗೆ ನಾನು ಫುಲ್ ಬ್ಯುಸಿ ಇದ್ದೆ. ಪ್ರಾಕ್ಟಿಕಲ್ಸ್ ಅಂದರೆ ಅದರಲ್ಲಿ ನಮಗೆ ಎಂತ ಹೇಳ್ತಾರೆ, ಅಕೌಂಟೆನ್ಸಿ ಸಬ್ಜೆಕ್ಟ್ಸ್ ಇರೋದು ರಿಲೇಟೆಡ್. ಸೊ ಹಾಗೆ ನಮಗೆ ಸ್ವಲ್ಪ ಓದಲಿಕ್ಕೆ ತುಂಬ ಇರ್ತದೆ. ಫೈವ್ ಮಾಡ್ಯೂಲ್ಸ ಒಂದೊಂದು ಚಾಪ್ಟರ್ ಆಗಿತ್ತು ಸ್ವಲ್ಪ. ಮತ್ತು ಇನ್ನೊಂದಂದರೆ ಎಂತ ಹೇಳ್ತಾರೆ, ನಮಗೆ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಲಿಕ್ಕಿತ್ತು, ಫಿಫ್ಟೀನ್ ಮಾರ್ಕ್ಸ್, ಹಾಗೆ ನಮಗೆ ಎಲ್ಲ ಇತ್ತು. ಸೊ ಅದರಲ್ಲಿ ನಾನು ಬ್ಯುಸಿ ಆಗಿತ್ತು. ಎರಡು ವಾರ ನನಗೆ ಅದೇ ಆಯಿತು ಓದುದೇ, ಮತ್ತು ವೀಡಿಯೋ ಮಾಡಲಿಕ್ಕೇ ಆಗಲಿಲ್ಲ. ವೀಡಿಯೋ ಮಾಡಿದರೆ ಮತ್ತೆ ಓದಬೇಕಲ್ಲ, ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಎಕ್ಸಾಮ್ ಇತ್ತಲ್ಲ, ಸೊ ಹಾಗೆ ಕಂಟಿನ್ಯೂಯಸ್ಲಿ. ಈಗ ನನಗೆ ಟೈಮ್ ಸಿಕ್ತು, ಒಂದು ಟೆನ್ ಡೇಸ್ ಗ್ಯಾಪ್, ಒಂದು ತ್ರೀ ಡೇಸ್ ಗ್ಯಾಪ್ ಟೈಮ್ ಸಿಕ್ತು. ಸೊ ಹಾಗೆ ಈಗ ವೀಡಿಯೋ ಮಾಡುವಂತ ಇದು ಬಂದಿದ್ದೇನೆ.
ನೋಡಿ, ಇನ್ನು ತುಂಬ ಇದು ತೆಗಿಬೇಕು. ಇದು ತೆಗೆದು ಮತ್ತೆ ಸಿಗುವ, ಆಯಿತಾ? ಬಾಯ್.
ಕತ್ತರಿ ಉಂಟಲ್ಲ ಇನ್ನೊಂದು
ಚಿಕ್ಕದು ಕತ್ತರಿ, ಹಾಂ ಎಲ್ಲುಂಟು.
ನೋಡಿ ಹಾಕು, ಹುಳ ಎಲ್ಲ ಇರ್ತದೆ ನೋಡು, ಕೆಲವು ಎಲೆ ಎಲ್ಲ ಎಲ್ಲ ಹುಳ ಅಂದರೆ ಹುಳ ತಿಂದದ್ದು ಎಲೆ ಎಲ್ಲ ಇರ್ತದೆ.
ಹುಳ ಇರುವುದಿಲ್ಲ, ಹುಳ
ಹುಳ ಇರ್ತದೆ ಒಮ್ಮೊಮ್ಮೆ, ಹೇಳಲಿಕ್ಕೆ ಆಗುದಿಲ್ಲ. ಸ್ವಲ್ಪ ನೋಡಿ ಹೀಗೆ ಮೇಲೆ ಮೇಲೆ ಸ್ವಲ್ಪ ಎಲೆ ಎಲ್ಲ ಹೀಗೆ ಚೆಕ್ ಮಾಡಿದರೆ ಆಯಿತು. ನೋಡಿ ಇಲ್ಲಿ ಉಂಟು ನೋಡಿ, ಇಲ್ಲಿ
ಕ್ಲೀನ್ ಮಾಡ್ತೀರಲ್ಲ,
ಅದು ತೊಳಿಲಿಕ್ಕುಂಟು.
ಅದು ಹೋಗ್ತದೆ ಹುಳ.
ಇವತ್ತು ಬಿಗ್ ಬಜಾರಿಗೆ ಹೋಗ್ಲಿಕ್ಕುಂಟು ಹೇಳಿದ್ಯಾ?
ಹೌದು, ನನಗೆ ಡ್ರೆಸ್ ತಗೊಳ್ಳಿಕ್ಕೆ.
ಶಿವಾನಿಗೆ ಡ್ರೆಸ್ ತಗೊಳ್ಲಿಕ್ಕುಂಟು ರಥೋತ್ಸವಕ್ಕೆ.
ಹ್ಞೂ, ಕಾರ್ ಫೆಸ್ಟಿವಲ್ ಬಂತಲ್ಲ ನಮ್ಮದು.
ನಂದಾಯಿತು ಮೊನ್ನೆ,
ಹ್ಞೂ, ಅವರದ್ದಾಯ್ತು. ಅವರದಂದರೆ ಅವರದಂದರೆ ಅವರು ಗೋವಾದಲ್ಲಿ ತಗೊಂಡಿದ್ದು, ನಾನು ತೋರಿಸಿದ್ದೇನಲ್ಲ ಅದು.
ನಾನೆಲ್ಲ ಬ್ಲೌಸ್ ಹೊಲಿಲಿಕ್ಕೆಲ್ಲ ಕೊಟ್ಟಿದ್ದೇನೆ.
ಎಂಥ ಸಾರಿ ಅದು ಮೊನ್ನೆ ತೋರಿಸಿದ್ದು ನೀವು?
ಅದು ಏನು ಅದು ದೇವಸ್ಥಾನದಲ್ಲಿ, ಅದು ಒಂಥರ ಡಾರ್ಕ್ ನೇರಳೆ ಕಲರ್.
ಎಂಥ ಕಲರ್ ಇತ್ತು ಅದು? ನೇರಳೆ, ಹೌದು, ತೋರಿಸಿದಲ್ಲ ನಾನು ದೇವಸ್ಥಾನದಲ್ಲಿ ತಗೊಂಡಿದ್ದಂತ ಗೋವಾದಲ್ಲಿ.
ಹೌದು ಹೌದು
ಎಲ್ಲಿ ತಗೊಂಡು? ರಾಮನಾಥಿಯಲ್ಲೆಲ್ಲ.
ಹೌದು, ರಾಮನಾಥಿಯಲ್ಲಿ. ಇನ್ನೊಂದು ನಾನು ಬ್ಲೌಸ್ ಹೊಲಿಸ್ಲಿಕ್ಕೆ ಒಂದು ಕೊಟ್ಟಿದ್ದೇನೆ, ಒಂಥರ ಒಂಥರ ಎಗ್ ಕಲರಲ್ಲಿ.
ಹ್ಞೂ
ಅದು ಒಂದು ಎರಡು ಮೂರು ಸಾರಿಗೆ ಆಗ್ತದೆ ಅದು, ಅದು ಬ್ಲೌಸ್ ಹೊಲಿದರೆ.
ಹ್ಞೂ ಹ್ಞೂ
ಹಾಗೆ ಈಗ ಅದೊಂದು ಫ್ಯಾಷನ್ ಅಲ್ಲ.
ಸ್ವಲ್ಪ ಜೋರು ಹೇಳಿ, ಜೋರು ಹೇಳಿ, ಜೋರು ಜೋಶಲ್ಲಿ,
ಆಯಿತು ಮಾರಾಯ್ತಿ, ಜೋರಲ್ಲಿ ಹೇಳು.
ವಾಲ್ಯೂಮ್ ಸ್ವಲ್ಪ ಜೋರಲ್ಲಿ.
ಒಮ್ಮೆ ಬಸಳೆ ತಂದದ್ದು, ಬಸಳೆ ಕ್ಲೀನ್ ಮಾಡುವಾಗ ಅದರಲ್ಲಿ ಇದು ಲಕ್ಷ್ಮೀ ಚೇಳು ಸಣ್ಣದೊಂದಿತ್ತು ನೋಡು ಅಲ್ಲಿ ಇರುವಾಗ ಶಿವಾನಿಗೆ ಓಡಲಿಕ್ಕೆ ಲೋಕ ಇಲ್ಲ ಹೆದರಿಕೆಯಿಂದ.
ಹೌದು,
ಸಣ್ಣದೊಂದು ಲಕ್ಷ್ಮೀ ಚೇಳು ಹೀಗೆ ಕ್ಲೀನ್ ಮಾಡುವಾಗ ಒಂದು ಲಕ್ಷ್ಮೀ ಚೇಳಿತ್ತು ಅದರಲ್ಲಿ. ಶಿವಾನಿಗೆ ಓಡಲಿಕ್ಕೆ ಲೋಕ ಕಾಣಲಿಲ್ಲ. ಅದು ಅದರ ನಂತರ
ಅದು ಎಂತ ಬ್ಲ್ಯಾಕ್ ಕಲರ್ ಇದು ಹೀಗೆ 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 ಆಗ್ತದಲ್ಲ, ಕೆಂಪಾ?
ಬ್ಲ್ಯಾಕ್ ಅಲ್ಲ, ಅದು ಕೆಂಪು ಕಲರ್. ಹಾಂ, ಕೆಂಪು ಲಕ್ಷ್ಮೀ ಚೇಳು.
ಕೆಂಪಂತ ಬ್ಲ್ಯಾಕ್ ಸಹ ಬರ್ತದೆ.
ಅದು ಬೇರೆ ಚೇಳು, ಅದು ಬೇರೆ ಟೈಪಲ್ಲಿ.
ಹ್ಮ್,
ಇದು ಲಕ್ಷ್ಮೀ ಚೇಳು ಹೇಳ್ತಾರೆ.
ಸ್ಕಾರ್ಪಿಯೋ ಸ್ಕಾರ್ಪಿಯೋ ಹೇಳುದವರು.
ಹೌದು ಹೌದು. ಅದು ನೋಡಿ ಶಿವಾನಿ ಅದರ ನಂತರ ಬಸಳೆ ತಂದರೆ ಅವಳ ಹತ್ತಿರ ಬರ್ತಾ ಇರಲಿಲ್ಲ ಹೆದರಿಕೆಯಿಂದ.
ಹ್ಮ್, ಬಸಳೆ ಕಮ್ಮಿ, ಇದೇ ಇದೇ ತಿನ್ನು
ನೋಡಿ ಈ ಈ ಥರ ಎಲೆ ಎಲ್ಲ ಹಾಕಬಾರ್ದು ನೋಡಿ, ಈ ಥರ ಎಲೆ ಎಲ್ಲ ಕಟ್ ಮಾಡಿ ಬಿಸಾಡಿದರೆ ಆಯ್ತು.
ಅಲ್ಲ, ಈ ಇದೇ ತಿನ್ನುದು ಈಗ. ಇದು ಆ್ಯಕ್ಚುಲಿ ಗುಡ್ ಅಲ್ಲ ಹೆಲ್ತಿಗೆ ಸಹ, ಸೊ ಇದೇ ತಿನ್ನೋದು ಅಲ್ಲ.
ಮತ್ತೆ ಇದು ಎಕ್ಸಾಮ್ ಆದಮೇಲೆ ಮತ್ತೆ ಎಂತ ಉಂಟು ನಿಂಗೆ? ಒಂದು ಇಂಟರ್ನ್ಶಿಪ್ ಉಂಟು ಅಂತ ಹೇಳ್ತದೆ ಹೇಳಿದಲ್ಲ, ನಿನ್ನೆ ಮಾತನಾಡಿ ಬಂದಿಯಾ ಟೀಚರ್ ಹತ್ರ?
ಇಂಟರ್ನ್ಶಿಪ್. ಹ್ಞೂ ಇಲ್ಲ, ಆಗಲಿಲ್ಲ, ಟೀಚರ್ ಇರಲಿಲ್ಲ.
ಅದು ಎಷ್ಟು ಒನ್ ಮಂತ್ ಇದಲ್ಲ internship?
One month twenty one days, twenty one days. ನಮಗೆ ರಜೆ ಸಿಗ್ತದ ಅಂತ ಗೊತ್ತಿಲ್ಲ ಇದಕ್ಕೆ, ಇಂಟರ್ನ್ಶಿಪ್ಪಿಗೆ.
ಮತ್ತೆ ಪುನಃ ಸಿಕ್ಸ್ತ್ ಸೆಮ್ ಯಾವಾಗ?
ಶುರು ಆಗ್ತದೇನು, ಫಾಸ್ಟ್ ಶುರು ಆಗ್ತದೆ. ಈಗ ರಜೆ ಇತ್ತಲ್ಲ
ಏಪ್ರಿಲ್ ಏಪ್ರಿಲ್ ಏಪ್ರಿಲಲ್ಲಿಯಾ? ಏಪ್ರಿಲ್ ಜೂನಲ್ಲಿಯಾ ಅಂತಲ್ಲ?
ಎಕ್ಸಾಮ್.
ಅಲ್ಲ, ಒಂದು ಲಾಸ್ಟ್ ನಿಮ್ಮದು ಸಿಕ್ಸ್ತ್ ಸೆಮ್ ಅದಾದರೆ ಆಯ್ತಲ್ಲ ನಿಂದು?
ಹೌದು, ಜೂನಲ್ಲಿ ಜುಲೈಯಲ್ಲಿ ನನಗೆ ಇದು ಎಕ್ಸಾಮ್ ಸಿಕ್ಸ್ ಸೆಮ್ಮ.
ಹೌದು. ಅದಾದಮೇಲೆ ಸಿಕ್ಸ್ತ್ ಸೆಮ್ ಎಕ್ಸಾಮ್ ಆದಮೇಲೆ ಮತ್ತೆ ಅವಳದ್ದು ಆಗ್ತದೆ ಗ್ರ್ಯಾಜುಯೇಷನ್.
ಹ್ಞೂ ನಮ್ಮದು ಗ್ರ್ಯಾಜುಯೇಷನ್ ಆಯಿತು ಫುಲ್ ಕಂಪ್ಲೀಟ್. ಫಿಫ್ತ್ ಸೆಮ್ಮ ಇನ್ನು ಎರಡು ಎಕ್ಸಾಮ್ ಉಂಟು, ಅದಾದ ನಂತರ ಆಯಿತು ಫಿಫ್ತ್ ಸೆಮ್ಮ. ಸ್ವಲ್ಪ ಈಗ ಓದಲಿಕ್ಕೆ ಸ್ವಲ್ಪ ಜಾಸ್ತಿ ಅಷ್ಟೇ. ಬೇರೆ ಎಂತ ವಿಶೇಷ ಇವತ್ತು?
ಇವತ್ತು ವಿಶೇಷ ಏನಿಲ್ಲ, ಮಧ್ಯಾಹ್ನಕ್ಕೆ ಹರಿವೆದ್ದು ಪದಾರ್ಥ, ನಂತರ ಹಪ್ಪಳ ಎಲ್ಲ ಉಂಟಲ್ಲ, ಹಪ್ಪಳ ಮತ್ತು ಸಂಡಿಗೆ ಅದೇ.
ಹ್ಞೂ
ಮತ್ತು ಸಂಜೆ ಏನಾದರೂ ನಾವು ಹೊರಗೆ ಹೋಗ್ತೇವಲ್ಲ, ಅಲ್ಲಿ ಏನಾದರೂ ತಿಂತೇವೆ. ಮತ್ತು ಸಂಜೆ ಜಾಸ್ತಿ ಯಾರು ಊಟ ಮಾಡೋದಿಲ್ಲ ಮನೆಯಲ್ಲಿ. ಅದು ಬ್ಲ್ಯಾಕ್ ಅಂದರೆ ನೀನು ಅಲ್ಲಿ ಇದು ಸ್ಕ್ರೀನ್ ಹಾಕಿದೆಯಲ್ಲ, ಹಾಗೆ ಬ್ಲ್ಯಾಕ್ ಕಾಣುದು.
ಸ್ವಲ್ಪ ಬ್ಲ್ಯಾಕ್ ಕಾಣ್ತಾ ಉಂಟು. ಹ್ಞೂ ನಾನು ಯಾಕೆ ಅದು ಫುಲ್ ಡಾರ್ಕ್ ಕಾಣ್ತಾ?
ಕತ್ತಲೆ. ಈಗ ನೋಡು, ಈಗ ಸರಿ ಆಯ್ತು ನೋಡು.
ಹಾಂ, ಈಗ ಸರಿ ಆಯಿತು. ಕ್ಲೀನ್ ಮಾಡುತ್ತೇನೆ.
ಉಂಡಿ ತಿಂದಿಯಾ? ಹ್ಞೂ, ಸಾಂಬಾರಿತ್ತಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಂತ ಶಬ್ದ? ನಾನು ನನ್ನ ಕತ್ತರಿತದೆ ಅಲ್ಲ, ಕತ್ತರಿ ಅಲ್ಲ. ಹೌದು. ಏ ಬಾಬು, ಊಟ ಬರೋದಿಲ್ಲ. ಕತ್ತರಿ. ನೋಡಿ, ಕಟ್ ಮಾಡ್ತಾ ಇದ್ದೇವೆ. ಆಯ್ತು, ನಮ್ದು ಕಟ್ ಮಾಡಿ.
ಹೌದು, ಆಯಿತು. ಈಗ ನಂದು ಕಟ್ ಮಾಡಿ ಆಯಿತು ಫುಲ್. ಎಂತ ಹೇಳ್ತಾರೆ ಇದಕ್ಕೆ, ಎಂತ ಹೇಳುದು ಇನ್ನೊಂದ್ಸಲ ಹೇಳಿ.
ಎಂತ ಮಾರೆ, ನಿಮ್ಗೆ ಅಂತ ಕನ್ನಡ ಸಹ ಬರುದಿಲ್ಲ, ಎಂತ ಮಾಡ್ತೀರಿ ನೀವು? ಕೆಂಪು ಹರಿವೆ.
ಹೌದು, ಕೆಂಪು ಹರಿವೆ ಅಂತ ಹೇಳ್ತಾರೆ. ಅದು ಆಯಿತು ಕಟ್ ಮಾಡಿ. ಇನ್ನು ಅವರು ತೊಳಿತಾರೆ ಅದನ್ನು. ಸೊ ನಾನು ಆ್ಯಕ್ಚುಲಿ ಎಂತ ಹೇಳುದಂದರೆ, ನಾನು ಡೈಲಿ ವ್ಲಾಗ್ಸ್ ಹಾಕ್ತೇನೆ, ಯಾಕಂದರೆ ಇವತ್ತು ಎಲ್ಲಿ ಹೋಗ್ಲಿಕ್ಕುಂಟು ನಮಗೆ ಇದು ವ್ಲಾಗ್ ಅಲ್ಲಿ. ಸೊ ಇನ್ನು ನೆಕ್ಸ್ಟ್ ವ್ಲಾಗ್ಸ್ ಎಲ್ಲ ಮನೆಯದ್ದೇ ಬರ್ತದೆ ಆಲ್ಮೋಸ್ಟ್. ಅಲ್ಲಿ ನೋಡಿ ಫ್ರೆಂಡ್ಸ್, ಈಗಲು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಡ್ರೆಸ್ ತೆಗೆಯೋದು ಮತ್ತು ಎಲ್ಲ ಲಾಗ್ಸನ್ನು ನೆಕ್ಸ್ಟ್ ಲಾಗಲ್ಲಿ ಬರ್ತದೆ. ಸೊ ಸೂನ್ ಬರ್ತದೆ, ಅದು ಸಹ ನೋಡಿ ಹೋಗಿ, ಆಯಿತಾ? ಬಾಯ್.